ಏನೋ ಸಿನಿಮಾ ಅಂದ ತಕ್ಷಣ ಸರ್ ನಮಗೆ ಬಣ್ಣದ ಬದುಕು, ಬೆಳ್ಳಿ ತೆರೆ ಯಾವಾಗಲೂ ಚಂದವಾಗಿ ಕಾಣುತ್ತೆ ನಮಗೆ. ಗುರು, ಇಲ್ಲಿರೋರೆಲ್ಲ ಖುಷಿಯಾಗಿರೋರು, ಇಲ್ಲಿರೋರೆಲ್ಲ ಚೆನ್ನಾಗಿ ಮಿನುಗ್ತಾ ಇರ್ತಾರೆ, ಬ್ರೈಟ್ ಆಗಿರ್ತಾರೆ, ಅವ್ರಿಗೇನು ಕಷ್ಟ ಇಲ್ಲ ಅನ್ನುವ ರೀತಿಯಲ್ಲಿ ಅವ್ರು ಯಾವಾಗಲೂ ಫೀಲ್ ಮಾಡ್ತಿರ್ತಾರೆ. ನಿಜಾನಾ?
ಜನಗಳ ದೃಷ್ಟಿ ಯಾಕೆ ಹಾಗೆ ಬರುತ್ತೆ ಅಂದರೆ, ಅವರು ಬೇಕಾದಷ್ಟು ಕನಸುಗಳು ಕಂಡಿರ್ತಾರೆ.
ಹ್ಮ್ ಹಾ
ಆ ಕನಸುಗಳನ್ನ ಅವರು ಸಾಕಾರ ಆಯಿತು ಅಂತ ಎಲ್ಲಿ ಅನ್ಕೊಳ್ಳೋದು ಅಂದಾಗ, ಅವರು ಒಂದು ಥಿಯೇಟ್ರಿಗೆ ಬಂದು ದುಡ್ಡು ಕೊಟ್ಟು ಕತ್ತಲು ಕೂತ್ಕೊಂಡು ತಮ್ಮ ಕನಸು ಏನಿರುತ್ತೆ ಆ ಕನಸನ್ನ ಹೀರೋ ಮಾಡಿದಾನ, ಹೀರೋಯಿನ್ ಮಾಡಿದಾಳ, ಆ ಕತೆ ಅವಾಗೆಲ್ಲ ಸಾಂಸಾರಿಕ ಬರೋದು.
ಹ್ಮ್ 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 ಕರೆಕ್ಟು.
ಸೊ ಇದ್ರಲ್ಲಿ ನಮ್ಮ ಪಾತ್ರದ ಏನಾರು ಬರುತ್ತಾ ಅಂತ ನೋಡಿದಾಗ ಅಲ್ಲಿ ಕಷ್ಟ ಸುಖ ಎಲ್ಲ ತೋರಿಸ್ತಾ ಹೋಗ್ತಾಯಿದ್ರು.
ಹ್ಮ್
ಅದನ್ನೆಲ್ಲ ನೋಡ್ತಾ, ಓ ಇದು ನನ್ನ ಜೀವನದಲ್ಲಿ ನಡೀತಲ್ಲ, ಇದು ನನ್ನ ಜೀವನದಲ್ಲಿ ಆಗಿತ್ತಲ್ಲ ಅನ್ಕೋತಾ ಇದ್ದಾಗ ಹಾಗೆ ಬಂದ ಬಂದ ಒಂದು ಕೊನೆಗೆ ಹ್ಯಾಪಿ ಎಂಡಿಂಗೇ ಆಗೋದು.
ಕರೆಕ್ಟು.
ಟ್ರಾಜಿಡಿ ಎಂಡಿಂಗ್ ಭಾಳ ಕಮ್ಮಿ ಸಿನಿಮಾಗಳೇ ಆಗಿರೋದು.
ಹ್ಮ್
happy ending ಕಷ್ಟ ಎಲ್ಲ ಇದ್ರೂ ಆಗುತ್ತೆ. ಸೊ ಅವರ ಕನ್ಸು ನೋಡ್ತಾ ಇದ್ದಾಗ ನಮಗೂ ಇಂಥ ಬರ್ಬೋದು, ನಾವು ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಒಂದು ಸಿಗೋದಲ್ಲ. ಆ ಅದನ್ನ ನೋಡಿ ಅಯ್ ತೋರಿಸ್ಕೊಟ್ಟವ್ರು ನಮ್ಗೆ ಇದು ಇದು ತೋರಿಸೋದಲ್ವ, ಇವ್ರು ಚೆನ್ನಾಗಿರ್ಬೇಕಪ್ಪ, ಇವ್ರು ಚೆನ್ನಾಗಿರ್ಬೇಕಪ್ಪ. ಅವ್ರು ನೋಡೋದು ಯಾವಾಗ? ನಾವು ಒಂದು ಕಾರಿಂದ ಇಳಿದಾಗ ಅವ್ರು ನಮ್ಮನ್ನು ನೋಡ್ತಾರೆ.
ಕರೆಕ್ಟು.
ನಮ್ಮನ್ನು ನೋಡಿದ ತಕ್ಷಣ ಅವ್ರು ಖುಷಿಯಾಗುತ್ತೆ, ತಪ್ಪುತ್ತಾರೆ, ಬಂದ್ಕೊ ತಪ್ಕೋತಾರೆ, ಮಾತಾಡ್ತಾರೆ, ಮುತ್ಕೊಡ್ತಾರೆ, ಕೈ ಇಡ್ತಾರೆ, ಎಲ್ಲ ಆಗುತ್ತೆ. ಅವ್ರ ಮನಸ್ಸಲ್ಲಿ ಇವ್ರಿಗೆ ಯಾವ ಕಷ್ಟನೂ ಬರಬಾರ್ದು, ಕಷ್ಟ ಬರಲ್ಲ, ಕಷ್ಟ ಬಂದರೂ ಜಯಿಸಿದ್ದೀವಿ ಅಂತ ತೋರಿಸಿದಾರಲ್ವಾ, ಅದರಿಂದ ಇವ್ರಿಗೆ ಯಾರ್ದು ಬಂದಿಲ್ಲ ಅಂತ ಕಾಣುತ್ತೆ ಅನ್ನೋದು ಒಂದು ಬರುತ್ತೆ ಅವ್ರಿಗೆ.
ಹ್ಮ್ ಹ್ಮ್
ಆ ಮನಸ್ಸಲ್ಲಿ ಹಂಗೆ ಇಟ್ಕೊಂಡು ವಿಶ್ವಾಸದಲ್ಲಿ ಬರ್ತಾರಲ್ಲ, ಆ ವಿಶ್ವಾಸನೇ ನಮ್ಮ ಬದುಕಿನ ಕಷ್ಟ ಅವ್ರು ನೋಡೋದು.
ಹ್ಮ್
ಯಾಕೆಂದರೆ ನಾವು ಅವ್ರಿಗೆ ಹೇಳೋಕ್ಕೂ ಆಗಲಿಲ್ಲ. ಪ್ರತಿಯೊಬ್ಬರು ಮಾತಾಡಿದ್ದೀವಿ. ಒಬ್ಬ ಆರ್ಟಿಸ್ಟ್ ಯಾರೇ ಆಗಲಿ ನಮ್ಮ ಜೀವನ ಯಾವ ಥರ ಆಯಿತು, ಖಂಡಿತ ಅದು ಮುಳ್ಳಿನ ಹಾಸಿಗೆ ಅಂತ ನಾನು ಕರೆಯೋದಿಲ್ಲ, ಕರೆಯಲ್ಲ.
ಕರಿಯಲ್ಲ. ಓಕೆ.
ಕಷ್ಟಗಳಿದೆ, ಕಷ್ಟಗಳಿದೆ, ಸಿನಿಮಾ ಇಲ್ಲ, ಎಲ್ಲ ಇದೆ.
ಕೇಕ್ ವಾಕ, ಕೇಕ್ ವಾಕ ಮುಳ್ಳಿನ ಹಾಸಿಗೆಯೂ ಅಲ್ಲ, ಕೇಕ್ ವಾಕು ಅಲ್ಲ.
ಬದುಕು ಬದುಕಲ್ಲಿ ಯಾವ ಥರ ಇವಾಗ ನೀವೇ ನೀವೇ ಹರೀಶ್, ನಾ ಹೇಳ್ತೇನೆ, ನೀವು ಯಂಗ್ ಮ್ಯಾನು, ಹುಡುಗ, ನೀವು ಸಕ್ಸಸ್ಸು ನೋಡಿದಿರಿ, ನ್ಯೂಸಿಂದ ಅಲ್ಲಿಂದ ಎಲ್ಲ ಬಂದಿರಿ, ಏನೇನೋ ಮಾಡ್ತೀರಿ, ಮಾಡೋ ಸಕ್ಸಸ್ಸು ಇದೆ, ಇನ್ನು ಮುಂದೆ ಸಾಧಿಸ್ತೀರಿ ಅಂತ ನಿಮ್ಮಲ್ಲಿದೆ.
ಹ್ಮ್ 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 ಹ್ಮ್
ನಿಮ್ಮನ್ನು ಒಂದು ಪ್ರಶ್ನೆ ಕೇಳಲ್ಲ ನಾನು, ನಿಮ್ಗೆ ಯಾವುದು ನೋವೇ ಇಲ್ವಾ ಜೀವನದಲ್ಲಿ ಇದುವರೆಗೂ?
ಪ್ಲೀಸ್. ಇದೆ.
ನೀವು ಸಕ್ಸಸ್ ನೋಡಿ, ನೀವು ನಗ್ನಗ್ತಾ ಮಾತಾಡ್ತಿದ್ದೀರಾ, ನೀವು ಏನು ಬೇಕಾದ್ರೂ ಸಾಧಿಸ್ತೀರಾ, ನನಗೆ ಗೊತ್ತಿದೆ ಸಾಧಿಸ್ತೀರಾ ಅಂತ. ಸಾಧಿಸ್ತೀರಾ ಅಂದ ತಕ್ಷಣ ನಾನು ಹರೀಶ್ ಹಾ, ಅದು ನಿಮಗೂ ನೋವಿದೆ ಅಲ್ವಾ, ನಿಮಗೂ ದುಃಖ ಇದೆ ಅಲ್ವಾ? ಆದರೆ ನಮ್ಮನ್ನು ನೋಡಿ ಸಂತೋಷ ಪಡ್ತಿದ್ದಾಗ ಅವ್ರ ಹತ್ರ ನಾವು ಯಾಕೆ ಮಾಡಬೇಕು? ನಮ್ಮ ದುಃಖ ನಮ್ಮ ನೋವು ಯಾಕೆ ಬೇಕು?
ನನಗೆ ಕುವೆಂಪು ಅವ್ರು ಹೇಳಿದ ಮಾತು ಯಾವಾಗ್ಲೂ ಕಾಡುತ್ತೆ ಸರ್ ತುಂಬಾ. ಜೀವನವೆಂದರೆ ಬೇವು ಬೆಲ್ಲ, ತಿಂದು ಸವಿವನೆ ಕಲೀಮಲ್ಲ ಅಂತ. ಹಂಗ್ ರೆಡಿ ಆಗ್ಬೇಕು ನಾವು ಅಂತ.
ರೆಡಿಯಾಗಿರ್ತೀವಲ್ಲ, ಆದರೆ ನಮ್ಮನ್ನು ನೋಡಿದಾಗ ಖುಷಿ ಪಡೋದಾಗ ಆ ಖುಷಿ ಪಡ್ತಿದ್ದ ಜನರ ಹತ್ರ ಹೋಗಿ ನಾವು ಹೇಳ್ಕೊಳಕ್ಕಾಗತ್ತಾ?
ಓಕೆ. ಹಾ ಅಲ್ವಾ? ಇಲ್ಲ.
ಆದರೆ ಅವ್ರಿಗೂ ಗೊತ್ತಾಗುತ್ತೆ, ಅವರು ಸಾಮಾನ್ಯ ಮನುಷ್ಯ ಅಂದ ತಕ್ಷಣ ಅವ್ನಿಗೇನು ಅರ್ಥ ಆಗಲ್ಲ ಅಂತಲ್ಲ.
ಹಾ ಹಾ
ಅವನು ಬಹುಶಃ ನಮಗಿಂತ ಹೆಚ್ಚಿಗೆ ಕಷ್ಟ ಸುಖ ನೋಡಿರ್ತಾರೆ, ಇವ್ರಿಗೂ ಜೀವನದಲ್ಲಿ ಕಷ್ಟ ಇರುತ್ತೆ, ಆದರೂ ಒಂಥರ ನಾವು ಖುಷಿ ಕೊಡ್ತಾ ಇದ್ದಾರಲ್ಲ, ಅವರು ಚೆನ್ನಾಗಿರ್ಬೇಕು ಅಂತ ಆಶೀರ್ವಾದ ಮಾಡ್ತಾರೆ.
ಹಾಂ ಹಾಂ ಕರೆಕ್ಟ್.
ಆ ಇದರಲ್ಲಿ ಇದೆಲ್ಲ ಮರ್ತೋಗುತ್ತೆ. ಆದರೂ ಒಬ್ಬ ಕಲಾವಿದ ಇದ್ದೇ ಇರುತ್ತೆ, ಸೋಲು ಗೆಲುವು. ಗೆದ್ದಾಗ ಸಾವಿರ ಜನ ಮುತ್ಕೋತಾರೆ.
ಹ್ಮ್ ಹಾಂ
ನಾವು ಆ ಸಾವಿರ ಜನ ಮುತ್ಕೊಂಡಾಗ್ಲೂ ನಾವು ನಿಂತಿರೋ ನೆಲನ, ಆ ನೆಲನ ಮರಿದೆ ನಾವು ಮುಂದಕ್ಕೆ ಹೋಗ್ತಾ ಇದ್ರೆ ಹೋಗ್ಬೋದು.
ಹ್ಮ್ ಹ್ಮ್ ಹಾಂ ಹಾಂ
ಆ ಸಾವಿರ ಜನ ಮೇಲೆ ನಾನೇ ಒಬ್ಬ ದೊಡ್ಡವನು ಅಂತ ಹಿಂಗಂದಾಗ ಬುಡ ಹೊರಟೋಗಿರುತ್ತೆ, ಫೇಲ್ ಆಗುತ್ತೆ ಪಿಕ್ಚರ್.
ಹಾಂ ಹಾಂ ಕರೆಕ್ಟ್.
ಒಂದು ಪಿಕ್ಚರ್ ಫೇಲ್ ಆದ ತಕ್ಷಣ ಪ್ರತಿಯೊಂದು ಪಿಕ್ಚರು ಒಬ್ಬ ಆರ್ಟಿಸ್ಟ್ ಜೀವನದಲ್ಲಿ ಮೊದಲನೇ ಪಿಕ್ಚರ್ ಆಗುತ್ತೆ. ಗೆದ್ದಿದೆ ಅಂದಾಗ ಹೆಸರಿದೆ, ಎರಡನೇ ಪಿಕ್ಚರು ಗೆದ್ದಿದೆ ಅಂದ್ರೆ ಅದಕ್ಕೋಸ್ಕರ ಇದು ಗೆದ್ದೆ ಬಿಡುತ್ತೆ ಅಲ್ಲ, ಸೋಲಬಹುದು, ಸೋಲು ಇದ್ದೇ ಇರುತ್ತೆ.
ಹ್ಮ್ ಹಾಂ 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 ಕರೆಕ್ಟು.
ಆ ಸೋತಾಗ ಓ ಫೇಲು, ಫ್ಲಾಪ್ ಆಯಿತು ಪಿಕ್ಚರು, ಯಾಕೆ ಹಿಂಗೆ ಮಾಡ್ದ ಅವನು, ಜನ ಹಂಗೆ ಹೊರ್ಟೋಗ್ತಾರೆ. ಸಕ್ಸಸ್ ಆದಾಗ ಚೆನ್ನಾಗಿ ಮಾಡಿದ್ದ, ಫ್ಲಾಪ್ ಆದಾಗ ಯಾಕೆ ಹಿಂಗೆ ಮಾಡ್ದ ಅಂತಾರೆ. ಸೊ ನಾವು ಆ ಫ್ಲಾಪು ಸಕ್ಸಸ್ಸು ಎರಡೂ ತಲೆಯಲ್ಲಿ ಇಟ್ಕೊಂಡು ನಾವು ಸಿನಿಮಾ ಶೂಟಿಂಗ್ಗಳು ಮುಗಿಸಿ ಪಿಕ್ಚರ್ ರಿಲೀಸಿಗೆ ರೆಡಿಯಾಗಿರುತ್ತೆ, ಅದು ಇನ್ನೊಂದು ಸಿನಿಮಾ ಶೂಟಿಂಗ್ಗಳು ಇರ್ತೀವಿ. ಆ ಇನ್ನೊಂದು ಸಿನಿಮಾ ಶೂಟಿಂಗ್ ಹೋದಾಗಲೂ ನಾವು ಹಿಂದೆ ನಾಳೆ ರಿಲೀಸ್ ಆಗ್ಬಹುದಾ ಸಿನಿಮಾ, ಅದರಲ್ಲಿ ಏನೇನು ಮಾಡಿದ್ದೀನಿ, ಯಾವ್ದು ಹಿಡಿಸ್ಬೋದು ಜನಕ್ಕೆ, ನಮ್ಮ ತಲೆಯಲ್ಲಿ ಓಡ್ತಾನೆ ಇರುತ್ತೆ ಓಡ್ತಾ ಇರುತ್ತೆ.
ಓಡ್ತಾ ಇರುತ್ತೆ. ಹ್ಮ್
ಅದನ್ನು ನಾವು ಸಪ್ರೆಸ್ ಮಾಡಿಕೊಂಡು ಈ ಸಿನಿಮಾನ ಮಾಡುವಾಗ ಅದನ್ನ ಮರೆಯೋಕ್ಕಾಗಲ್ಲ.
ಹೌದು.
ಸೊ ಈ ಸಿನಿಮಾದಲ್ಲಿ ಬಂದಾಗ ಫ್ರೆಶ್ ಆಗಿ ನಾನು ಅದನ್ನು ಯೋಚನೆ ಮಾಡ್ಕೊಂಡು ಅದನ್ನು ಮಾಡಬೇಕು.
ಪರ್ಟಿಕ್ಯುಲರ್ಲಿ Srinath ಅವ್ರಿಗೆ ಒಂದು ಸಿನಿಮಾ ಗೆದ್ದಾಗ ಏನ್ ಫೀಲ್ ಇತ್ತು, ಸಿನಿಮಾ ಸೋತಾಗ ಏನ್ ಫೀಲ್ ಇರುತ್ತೆ, ಏನಾಗಿತ್ತು?
ನನಗೆ ನಾ ಗೆದ್ದಾಗ ಒಂದು ಮೆಟ್ಲು ಏರಿದ್ದೀನಿ ಅಂತ, ಆ ಏರಿದಾಗ ಏರ್ಬಿಟ್ಟೆ ಅನ್ನೋದು ಆಸೆ ಪಡಬಾರ್ದು, ಇನ್ನೂ ಏರಬೇಕು ಇನ್ನೂ ಏರಬೇಕು ಅಂತ.
ಹ್ಮ್ ಹಾ ಓಕೆ. ಹ್ಮ್ ಹ್ಮ್ ಹ್ಮ್
ಇವತ್ತು ಇವತ್ತು ನನ್ನ ಜೀವನದಲ್ಲಿ ಎಂಬತ್ತೊಂದು ನಾನು ಸಕ್ಸಸ್ಸು ನೋಡಿದ್ದೀನಿ, ಎಲ್ಲ ಆಗಿದೆ.
ಹ್ಮ್ ಹ್ಮ್ ಹೌದು.
ಇನ್ನೂ ಒಂದು ಸ್ವಲ್ಪ ಸಾಧಿಸ್ಬೇಕೇನೋ ಸಾಧಿಸ್ಬೇಕು, ಅದು ಇರೋದ್ರಿಂದ ಇನ್ನೂ ಬದುಕಿದ್ದೀನಿ. ಅದನ್ನ ಇಟ್ಕೊಂಡಾಗ ಫೇಲ್ ಆದಾಗ ಹತ್ತು ಜನ ಹತ್ರ ಮಾತಾಡ್ತಾ ಇದ್ದೆ, ಯಾತಕಪ್ಪ ಫೇಲ್ ಆಯಿತು, ಯಾಕೆ ಏನಂತ.
ಹ್ಮ್
ನಮ್ಮ ಫ್ರೆಂಡ್ಸ್ ಇದ್ದರು.
ಹೌದು.
ಫ್ರೆಂಡ್ ಅಂದಾಗ ನನಗೆ ತುಂಬ ಇಷ್ಟ ಆಗಿದ್ದು ನಮ್ಮ ನಮ್ಮ ಎಂಟೈರ್ ನನ್ನ ಬಳಗ.
ಹ್ಮ್
ಅವರು ನನ್ನ ಆಕಾಶಕ್ಕೆ ಏರಿಸಲಿಲ್ಲ ಅಥವಾ ಭೂಮಿಗೆ ತಳ್ಳಿಲ್ಲ.
ಹ್ಮ್ ಹ್ಮ್
ಎಲ್ಲಿ ಆಗಿದೆ, ಇಲ್ಲೊಂದು ಕಡೆ ತಪ್ಪಾಯ್ತು ಕಣೋ, ಇದೊಂದು ಸರಿ ಮಾಡಬೇಕಾಗಿತ್ತಲ್ಲೋ, ಓ ಹೌದಾ, ಹಾಗೆ ಸರಿ ಮಾಡ್ಕೋತೀವಿ.
ಹಾ ಹಾ
ಪ್ರತಿ ದಿವಸನೂ ನಾವು ಇದೇ ನಡೀತಾ ಇತ್ತು.
ಹ್ಮ್ ಹ್ಮ್
ಸೊ ಹಾಗಾಗಿ ಒಂಥರ ಕಲಿಬೇಕು ಕಲಿಬೇಕು ಅಂತಿತ್ತು.
ಹ್ಮ್
ಆ್ಯಂಡ್ ನನಗೆ ಸಿಕ್ಕಿದ ಡೈರೆಕ್ಟರ್ಗಳು, ನನಗೆ ಸಿಕ್ಕಿದ ಕೋ ಆರ್ಟಿಸ್ಟ್ಗಳು ಪ್ರತಿಯೊಬ್ಬರು ಒಂಥರ ಆ ಆ ಜೀವನ ಹಾಗಿತ್ತು ಅಂದರು.
ಹ್ಮ್
ಆ ಡೈರೆಕ್ಟರ್ಗಳು ಎಂತೆಂಥ ಡೈರೆಕ್ಟರ್ ಇದ್ದರು, ಅದಕ್ಕಿಂತ ಹೆಚ್ಚಾಗಿ ಆರ್ಟಿಸ್ಟ್ಗಳು ಎಂಥವ್ರು. ನನ್ನ ಮುಹೂರ್ತದ ದಿವಸ ಮುಹೂರ್ತದ ಶಾಟ್ ನಾನು ತೆಗಿಬೇಕು, ಮೊದಲ ಮೇಲೆ ನಾನು ಹೀರೋ ಆಗಿ ಬರ್ತಾ ಇದ್ದೀನಿ, first film sixty nine February twenty eight release ಆಯಿತು.
ಹ್ಮ್ ಹಾಂ first film, correct. Nineteen sixty nine, correct. ಹಾಂ ಹಾಂ ಕರೆಕ್ಟು.
ಸೊ ಸಿಕ್ಸ್ಟಿ ಏಯ್ಟಲ್ಲಿ ಶೂಟಿಂಗು.
ಹಾಂ
Mysuru premier show shooting.
ಹಾ
ಆವತ್ತು ಸಿನಿಮಾದಲ್ಲಿ ನಮ್ಮ ಜೊತೆಗೆ ಅಶ್ವಥ್ ಅವರು, ಬಾಲಕೃಷ್ಣ ಅವರು, ನರಸಿಂಹರಾಜು ಅವರು, ನಾನು ಹೀರೋನು, ಅಷ್ಟು ದಿನ ಇದ್ದು ಉದಯ್ ಕುಮಾರ್.
ಹ್ಮ್ ಹ್ಮ್ ಹಾ ಓಕೆ.
ಇದು ಪಕ್ಕದ ಫ್ಲೋರಲ್ಲಿ ಕಲ್ಯಾಣ್ ಕುಮಾರು, ಜಯಂತಿ ಅವ್ರ ಶೂಟಿಂಗ್ ನಡೀತಾ ಇತ್ತು.
ಹ್ಮ್ ಹ್ಮ್
ನಮ್ಮ ಡೈರೆಕ್ಟರ್ ಅವರು ಗೊತ್ತಿತ್ತಲ್ಲ, ಏ ಮುಹೂರ್ತ ಸ್ಟಾರ್ಟ್ ಆಗ್ತಿದೆ ಅಂತ. ಸೊ ಕಲ್ಯಾಣ್ ಕುಮಾರು, ಜಯಂತಿ ಎಲ್ಲ ಬಂದರು, ಫ್ಲೋರ್ ಬಂದರು, ಎಲ್ಲ ಕೂತು ಮುಹೂರ್ತ ಎಲ್ಲ ಆಯ್ತು.
ಬಂದ್ರು. ವಾ, ನೈಸ್.
ಮುಹೂರ್ತ ಫಸ್ಟ್ ಶಾಟ್ ನಂದೇನೆ. ಎಲ್ಲ ಬಂದರು. ಅನಂತಾಚಾರ್ಯ ಆಚೆ ಬಂದರು. ಫಸ್ಟ್ ಶಾಟು ಹೆದರ್ಕೋಬೇಡ, ಧೈರ್ಯವಾಗಿ ಮಾಡು, ಹಾಂ ಎಲ್ಲ ಇದ್ದಾರೆ ಅಂತಲ್ಲ, ಮಾಡು ನಾಟಕ. ನೀವು ನಾನು ಯಾಕೆ ನೀನು ಬುಕ್ ಮಾಡಿದೆ? ರವೀಂದ್ರ ಕಲಾಕ್ಷೇತ್ರ ಜ್ಞಾಪಕ ಇದೆ ತಾನೇ ಅದು? ಸರ್ ಮಾಡ್ತೀನಿ sir. Action the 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 ಹೇಳಿದೆ ಡೈಲಾಗ್.
ಏನು ಫಸ್ಟ್ ಡೈಲಾಗ್ ನೆನಪಿದ್ಯಾ?
ಹಾಂ,
ಡೈಲಾಗ್ ನೆನಪಿದ್ಯಾ? ಫಸ್ಟ್ ಆಕ್ಷನ್ ಅಂದ ತಕ್ಷಣ, ಕ್ಲಾಪ್ ಮಾಡಿದ ತಕ್ಷಣ, do you remember?
ನೀನು ನನಗೋಸ್ಕರ ಕಾಯ್ತಿದ್ಯಾ, ನಾನು ಬೇಗನೆ ಬರಬೇಕಾಗಿತ್ತು, ಆಗಲಿಲ್ಲ. ಆದರೆ ಆಗಲಿಲ್ಲ ಅಂದಾಗ ಆ ಅದರ ಯೋಚನೆ ಇರಲಿಲ್ಲ. ಯಾಕೆಂದರೆ ಬಂದರೆ ನಿನ್ನೆ ನೋಡ್ತೀನಿ ಅನಿಸ್ತು, ಅದಕ್ಕೆ ಅದಕ್ಕೆ ಅನ್ನಿಸ್ಲಿಲ್ಲ, ಬಂದಿದ್ದೀನಿ.
ಯಪ್ಪ, ವಾವ್, ನಮ್ ಸೆಟ್ ಅವರೆಲ್ಲ ಚಪ್ಪಾಳೆ ಹಾಕ್ಬಿಟ್ಟಿದೀವಿ ನಾವು ಸರ್.
ಇದಾದ ತಕ್ಷಣ
ಐವತ್ತೇಳು ವರ್ಷದ ಮೊದಲ ಸಿನಿಮಾದ ಕ್ಲಾಪ್ ಮಾಡಿದ ಮೊದಲ ಡೈಲಾಗು ಹಿಂಗ್ ಹೇಳ್ಬಿಟ್ರು.
ಆ ಶಾಟ್ ಇವಾಗಲೂ ತೋರಿಸ್ಬೋದು ಅಂದರೆ ಸಿನಿಮಾದಲ್ಲಿ ಅದು ಎಷ್ಟಿದೆಯೋ ಏನೋ ಗೊತ್ತಿಲ್ಲ, ಹಳೇದಲ್ವಾ, ಆದರೆ ಗೊತ್ತಿಲ್ಲ.
ಹಾ, I know I know, ಹೌದು.
ಬಟ್ ಇವಾಗ ನೀವೇನು ಹೊಡೆದ್ರಿ ಇದೇ ಥರ ಎಲ್ಲರೂ ಹೊಡೆದ್ರು, ಕಲ್ಯಾಣ್ ಕುಮಾರ್ ಹೊಡೆದ್ರು. ಆಮೇಲೆ ಏಯ್ ಚೆನ್ನಾಗಿ ಮಾಡಿದೆ, ಧೈರ್ಯವಾಗಿ ಚೆನ್ನಾಗಿದೆ ಅಂದೆ.
ಹಾ ಹಾ
ನಾನು ನೀವು ಹಾರಿದ ಬಂಡೆನೇ ಹಾರಿರೋನು ಅಂದೆ. ಏನು ಅಂದರು ಕಲ್ಯಾಣ್ ಕುಮಾರ್, ನೀವು ಹಾರಿದ ಬಂಡೆನೇ ನಾನು ಹಾರಿದ್ದೀನಿ, ದೊಡ್ಡ ಪಾತಾಳ ಚಿಕ್ಕ ಪಾತಾಳ ಎಲ್ಲ ಹಾರಿದೆ ಅಂದೆ.
ಹಾ ಹಾ
ಅವರು ಬಸವನಗುಡಿ, ಅವರು I P S ಎದುರಿಗೆ ಇದ್ದವರು, ಅವರು ಅಲ್ಲೇ ಆಟ ಆಡಿರೋದು ಬಿಗಲ್ ಹತ್ರ.
ಓಕೆ.
ಏ ನಮ್ಮ ಹುಡುಗಲ್ಲೇನೋ ಅಂದ್ರು, ಸನ್ನಿಧಿ ರಸ್ತೆ ಅಂದೆ. ಅವರು ಅದೇ ರಸ್ತೆ. ವಾ, ಹಂಗೆ ಗೊತ್ತಾಯ್ತು ಗೊತ್ತಾಯ್ತು. ಸೊ ಈ ಥರ ಆ ಜನಗಳನ್ನ ನೆನೆಸ್ಕೊಂಡಾಗ ಅಷ್ಟು ಜನ ಇದ್ದಲ್ಲ, ತಟ್ಟದಲ್ಲ, ವಿಶ್ವಾಸ ತೋರಿಸ್ತದಲ್ಲ.
ಹಾ
ಆವಾಗ ಹೇಳಿದ್ರು ಚಪ್ಪಾಳೆ ಹೊಡೆದ ತಕ್ಷಣ ಚಪ್ಪಾಳೆ ಅಂತಲ್ಲ, ಅಶ್ವಥ್ ಅವರು ಅವರು ಅಷ್ಟೇ, ನರಸಿಂಹರಾಜು ಅಷ್ಟೇ, ಇದೇ ಥರ ನೀನು ಮಾಡ್ತಾ ಹೋಗಪ್ಪ, ಮಾಡ್ತಾನೇ ಇರ್ತೀಯ, ಯಾವತ್ತಾದರೂ ಇಲ್ಲಿ ಏರ್ಸ್ಕೊಂಡ್ರೆ ಅಲ್ಲಿ ಇಳಿತೀಯ ಅಷ್ಟೇ, ಜ್ಞಾಪಕ ಇಟ್ಕೊಂಡು.
ಹಾ ಹಾ.
ಬಾಲಣ್ಣ ಚೆನ್ನಾಗಿ ಹೇಳಿದ್ರು, ಏ ಸ್ವೀಟು ಅಂತ ಮಾತಾಡಿಸ್ತಾ ಬರ್ತದೆ, ಮಾತಾಡಿಸ್ತಾ ಸ್ವೀಟ್ ಅದು, ಅದೇ ಜಾಸ್ತಿ ತಿನ್ಬಿಟ್ರೆ ಹೊಂಟೋಗ್ತಿ, ಹೀಗೆ ಇರು ಅದು. ಎಲ್ಲರೂ ಆವತ್ತಿನ ನಾನು ಇದ್ದ ರೀತಿನೇ ಅದನ್ನು ಹೇಳಿದ್ರು. ನಾನು ಚೆನ್ನಾಗಿದ್ದೀನಿ, ನಾನು ಇದಾಗಿದ್ದೀನಿ ಅವೆಲ್ಲ ಅಲ್ಲ, ನನ್ನ ಸ್ವಭಾವ, ನನ್ನ ಇದನ್ನು ನೋಡಿ ಇದನ್ನೇ ಉಳಿಸ್ಕೊ ಅಂತ ಹೇಳಿದ್ರು. ಆಮೇಲೆ ನಾನು ರಾಜನ ಮೀಟ್ ಮಾಡಿದಾಗಲೂ ಅವರು ಅದೇ ಹೇಳಿದ್ದು, ನಾನು ಸಿನಿಮಾ ರಂಗ ಬಿಡ್ತೀನಿ ಅಂದಾಗಲೂ ಅವ್ರು ಅದೇ ಹೇಳಿದ್ದು, ನಿಮ್ಮ ಈ ಇದನ್ನೇ ಉಳಿಸ್ಕೊಳ್ಳಿ, ನೀವು ಉಳಿತೀರಾ ಅಂತ. ಆ ಉಳಿತೀರಾ ಅಂತ ನನ್ನ ಹಿರಿಯರೆಲ್ಲ ಹೇಳಿದ್ದಕ್ಕೇನೆ ಇಷ್ಟು ಇದುವರೆಗೂ ಬಂದು ಇವತ್ತು ನಿಮ್ಮೆದುರು ನಾನು ಕೂತಿದ್ದೀನಿ.